ಬಾಲಭಾರತಿ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆ. ಆಲಮೇಲ ಪಟ್ಟಣದ ಅನುದಾನಿತ ವಿಶ್ವೇಶ್ವರ ಬಾಲಭಾರತಿ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮುಖ್ಯ ಶಿಕ್ಷಕ ಲಕ್ಷ್ಮೀಪುತ್ರ ಕಿರಣಳ್ಳಿಯವರು ಮಾತನಾಡಿದರು. ಚಂದ್ರನ ಮೇಲೆ ಮನುಷ್ಯ ಹೋಗಬಲ್ಲ ಎಂಬುದಕ್ಕೆ ನಮ್ಮ ಬಾಹ್ಯಾಕಾಶ ವಿಜ್ಞಾನಿಗಳು ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳಾದ ತಾವು ಸಹ ವೈಜ್ಞಾನಿಕ ಅನ್ವೇಷಣೆ ಹಾಗೂ ಸಂಶೋಧನೆಗಳನ್ನು ಮಾಡುತ್ತಾ ಬಾಲ್ಯದಿಂದಲೇ ಈ ಒಂದು ಜ್ಞಾನವನ್ನು ಬೆಳೆಸಿಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಈ ವೇಳೆ ಕುಮಾರಿ ಸಮೃದ್ಧಿ ಸಗಣಾಚಾರ್ಯವರು ಮಾತನಾಡಿದರು. ಇಂದು ನಮ್ಮ ಶಾಲೆಯಲ್ಲಿ ವಿಶ್ವ ಅಂತರಿಕ್ಷ ದಿನಾಚರಣೆಯನ್ನು ನಮಗೆ ಕುತೂಹಲಕಾರಿ ಬಾಹ್ಯಾಕಾಶದ ಉಡಾವಣೆಯಿಂದ ಹಿಡಿದುಕೊಂಡು ಚಂದ್ರನ ಭೂಮಿಯನ್ನು ತಲುಪಿ ಅಲ್ಲಿಯ ಭೌಗೋಳಿಕವಾಗಿ ಅಂಶಗಳನ್ನು ರವಾನಿಸುವವರೆಗಿನ ಸಂಪೂರ್ಣ ಮಾಹಿತಿಯನ್ನು ವಿಡಿಯೋ ಮೂಲಕ ನಮ್ಮ ಮುಖ್ಯ ಗುರುಗಳು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಇವತ್ತಿನಿಂದಲೇ ವಿಜ್ಞಾನದ ವಿಷಯಗಳ ಅನ್ವೇಷಣೆಗೆ ಆರಂಭ ಮಾಡ್ತೇವೆ. ಈ ವೇಳೆ ಶಿಕ್ಷಕರಾದ ಚಂದ್ರಕಾಂತ್ ದೇವರಮಣಿ, ಪ್ರಶಾಂತ್ ಗಡದೆ, ಸುವರ್ಣ ಸಾರಂಗಮಠ, ಲಕ್ಷ್ಮೀಬಾಯಿ ಹಳೆಮನಿ, ಸೀತಾ ಆರ್ಯಶಂಕರ್, ಸುರುಬಾಯಿ ಬಂಡಗರ್, ಸುನೀತಾ ಗುಂಡದ್, ವೀಣಾ ರಾಂಪುರಮಠ್, ರಕ್ಷಿತಾ ಹಡಪದ್ ಹಾಗೂ ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ BS Hosur.
ಮಾರ್ಗ ಅಂಡ್ ಅಂತರಿಕ್ಷ ನೌಕೆಯಲ್ಲಿ ಮಾಡಿರುವ ಬದಲಾವಣೆಗಳು, ಈ ಎಲ್ಲಾ ವಿಷಯಗಳನ್ನ ನಾವು ಕೇವಲ ಈ ಒಂದು ವಿಡಿಯೋದಿಂದ ತಿಳಿದುಕೊಳ್ಳಲಿದ್ದೇವೆ. ಸೊ ವಿಡಿಯೋ ಸ್ವಲ್ಪ ಲೆಂದಿ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ.
Chandrayaan 3, India is all set to go to the moon. Third human
ಅದು ಜುಲೈ 14, 2023, ಭಾರತಕ್ಕೆ ಮರೆಯಲಾಗದ ದಿನ. ಭಾರತ ದೇಶದ ಬಾಹುಬಲಿ ರಾಕೆಟ್ LVM3 M4 Chandrayaan 3ನ್ನ ಕೊಂಡೊಯ್ದ ದಿನ. ಈ ರಾಕೆಟ್ ಪ್ರಯೋಗಿಸಿದಾಗ ಇದರ ಪ್ರಾರಂಭ ವೇಗ ಗಂಟೆಗೆ 1627 ಕಿಲೋಮೀಟರ್ಗಳು. 2 ಗಂಟೆ 35 ನಿಮಿಷಗಳಿಗೆ ರಾಕೆಟ್ LVM3 M4 ನ ಇಂಜಿನ್ ಸ್ಟಾರ್ಟ್ ಆಗುತ್ತೆ. ಅಂಡ್ ಈ ರಾಕೆಟ್ ಚಂದ್ರಯಾನ 3ನ್ನ ಚಂದ್ರನತ್ತ ಕರೆದೊಯ್ಯುತ್ತೆ. ಆಗ ಆ ದೃಶ್ಯವನ್ನ ನೋಡ್ತಾ ಇರುವ ಭಾರತೀಯರೆಲ್ಲರೂ ತಮ್ಮ ಉಸಿರನ್ನ ಗಟ್ಟಿಯಾಗಿ ಹಿಡಿದಿಟ್ಟುಕೊಂಡು ಏನಾಗುತ್ತೆ ಎಂದು ತುಂಬಾ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಈ ಪ್ರಾಸೆಸ್ ನಲ್ಲಿ ಮೊದಲು ಎರಡು ಬೂಸ್ಟರ್ ರಾಕೆಟ್ಗಳು ಪ್ರಾರಂಭವಾಗುತ್ತವೆ. ಈ ರಾಕೆಟ್ ನ ಪ್ರಯೋಗದ ನಂತರ ಸರಿಯಾಗಿ 108 ಕ್ಷಣವೇ ಲಿಕ್ವಿಡ್ ಇಂಜಿನ್ ಸ್ಟಾರ್ಟ್ ಆಗುತ್ತೆ. ಇದರಿಂದ ರಾಕೆಟ್ ನ ವೇಗ ಗಂಟೆಗೆ 6437 ಕಿಲೋಮೀಟರ್ ಗಳಿಗೆ ಸೇರುತ್ತೆ. 132 ಸೆಕೆಂಡ್ಸ್ ಗಳ ನಂತರ, ಅಂದ್ರೆ 62 ಕಿಲೋಮೀಟರ್ ಗಳಷ್ಟು ಎತ್ತರದಲ್ಲಿ ಈ ಎರಡು ಬೂಸ್ಟರ್ ರಾಕೆಟ್ಗಳು ಸಪರೇಟ್ ಆಗುತ್ತವೆ. ಅಂಡ್ ರಾಕೆಟ್ ನ ಮೇನ್ ಇಂಜಿನ್ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿರುವ ಯಂತ್ರಗಳ ಮೂಲಕ ಮೇನ್ ರಾಕೆಟ್ ಮೂಲಕ ಈ ಎರಡು ಬೂಸ್ಟರ್ ರಾಕೆಟ್ ಗಳನ್ನ ಬೇರೆಯಾಗುವ ಹಾಗೆ ಮಾಡಿ ಸಾಫ್ಟ್ವೇರ್ ಸಹಾಯದಿಂದ ಈ ಎರಡು ಬೂಸ್ಟರ್ಗಳು ಸಮುದ್ರದಲ್ಲಿ ಬೀಳುವ ಹಾಗೆ ಇಸ್ರೋ ವಿಜ್ಞಾನಿಗಳು ಮಾಡ್ತಾರೆ. ಈ ಎರಡು ಬೂಸ್ಟರ್ ರಾಕೆಟ್ಗಳು ಸಪರೇಟ್ ಆದ ನಂತರ ಈ ಮೇನ್ ರಾಕೆಟ್ ಗಂಟೆಗೆ 7000 ಕಿಲೋಮೀಟರ್ಗಳಷ್ಟು ವೇಗದಿಂದ ಪ್ರಯಾಣಿಸುತ್ತೆ. 196 ಸೆಕೆಂಡ್ಸ್ ಗಳ ನಂತರ ಮೇಲೆ ಇರುವ ಎರಡು ಹಿಟ್ ಶೀಲ್ಡ್ ಗಳು ಕೂಡ ರಾಕೆಟ್ ನಿಂದ ಸಪರೇಟ್ ಆಗುತ್ತವೆ. ನಿಜ ಹೇಳಬೇಕು ಅಂದ್ರೆ ಈ ಎರಡು ಕವಚಗಳು 114 ಕಿಲೋಮೀಟರ್ಗಳಷ್ಟು ಎತ್ತರದಲ್ಲಿ ಸಪರೇಟ್ ಆಗಿವೆ. ನಂತರ ಲಿಕ್ವಿಡ್ ಇಂಜಿನ್ ರಾಕೆಟ್ ನಿಂದ ಸಪರೇಟ್ ಆಗುತ್ತೆ. ಇದು ಸಪರೇಟ್ ಆದ ನಂತರ ರಾಕೆಟ್ ನಲ್ಲಿ ಕ್ರಯೋಜೆನಿಕ್ ಇಂಜಿನ್ ಅನ್ನು ಬಳಸಲಾಗುತ್ತೆ. ಆ ಸಮಯದಲ್ಲಿ ರಾಕೆಟ್ ನ ವೇಗ ಗಂಟೆಗೆ 36,968 ಕಿಲೋಮೀಟರ್ ಇರುತ್ತೆ. ಅಂಡ್ ಇನ್ನು ಸ್ವಲ್ಪ ದೂರ ಹೋದ ನಂತರ ಕ್ರಯೋಜೆನಿಕ್ ಇಂಜಿನ್ ಕೂಡ ನಿಂತು ಹೋಗಿ ಚಂದ್ರಯಾನ್ 3ರಿಂದ ಸಪರೇಟ್ ಆಗುತ್ತೆ. ನಂತರ ಈ ಚಂದ್ರಯಾನ್ 3 ನಮ್ಮ ಭೂಮಿಯ ಕಕ್ಷೆಯಲ್ಲಿ ಸುತ್ತಲು ಪ್ರಾರಂಭಿಸುತ್ತೆ. ಈ ರೀತಿ ತಿರುಗುತ್ತಾ ಚಂದ್ರನ ಕಕ್ಷೆಗೆ ಪ್ರವೇಶಿಸುತ್ತೆ. ಈ ಚಂದ್ರಯಾನ 3ನ್ನು ಪ್ರಯೋಗಿಸಿದ 16 ನಿಮಿಷಗಳ ನಂತರದಿಂದ ಭೂಮಿಯ